ಉದ್ದೇಶ ಏನೆಂದರೆ, ಮೊದಲಾಗಿ ತಹಸೀಲ್ದಾರ, ತಲಾಟಿ, ಸರ್ಕಾರ ಕೊಟ್ಟು ಸರ್ಟಿಫಿಕೇಟ್ ತರ್ತಾರ, ಅದಕ್ಕೆ ರದ್ದಾಗಬೇಕು. ಇನ್ನು ನಮ್ಮ ವಾಲ್ಮೀಕಿ ನಿಗಮದ ಮೇಲೆ ದುಡ್ಡು ಎತ್ತಿ ಹಾಕ್ಯಾರ, ವಾಪಸ್ ತಗೊಂಡು ನಮ್ಮ MLA ರಾಜು ಅವ್ರಿಗೆ ಮತ್ತು ನಾಗೇಂದ್ರಗೆ ಅವರು ಹೊಳ್ಳಿ ತಗೋಬೇಕು. ಇಲ್ಲ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ. ಇವತ್ತಿನ ದುಡ್ಡು ನಮ್ಮ ಎಲ್ಲಿ ಹೋಗ್ಯದಂದ್ರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗೆ ಹಾಕ್ಯ, ಹೆಣ್ಮಕ್ಳಿಗೆ ದುಡ್ಡು ಹಾಕ್ಯಾನ. ಅವ DK ಇದ್ರ ತನ್ನ ಉಳ್ಕೊಳ್ಳೋದಚ್ಚಿಂದ, ಕುರ್ಚಿ ಇಳಿಸ್ಕೊಳ್ಳೋದಚ್ಚಿಂದ ಹೈ ಕಮಾಂಡ್ರಕ್ಕೆ ನಮ್ಮ ದುಡ್ಡನ್ನು ಅಲ್ಲಿ ಕಟ್ಟಿರ್ತಾರೆ. ಅದಕ್ಕೆ ಅವನ ಮ್ಯಾಗ ಕ್ರಮ ತಗೋಬೇಕು, ಅವನು ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಇವತ್ತು ಹೋರಾಟ ನಡೆದ. ಬಂಧುಗಳೇ, ನಮ್ಮ ವಾಲ್ಮೀಕಿ ಸಂಘದ ಒಂದೇ ಅಲ್ಲ, ಇವತ್ತು ಜಾತಿಯಲ್ಲಿ ಎಷ್ಟು ಬರ್ತದ ಅಷ್ಟು ಸಂಘಗಳು ದುಡ್ಡುಗಳನ್ನು ಇರ್ತದ. ಎಲ್ಲ ಜಾತಿ ಒಳಗೆ ದುಡ್ಡು ಇರ್ತದ, ಎತ್ತಿ ಹಾಕ್ಯಾರ ಸರ್ಕಾರದಿಂದ. ಎಲ್ಲರಿಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತೇಳಿ ಇವತ್ತು ಹೋರಾಟ ಮಾಡ್ಲಾಕತ್ತೀವಿ ಬಂಧುಗಳೇ. ಇವತ್ತು ನೋಡಿ, ಇವತ್ತು ಪುಟ್ಬಾಲ್ ಚಂದ್ರ ಆಡುವಳಾಗ ಇವತ್ತು ಅನೇಕ ಜಾತಿ ಜನರು ಬಂದು ಇವತ್ತು ತಮ್ಮ ಕಾಲಿ ಮ್ಯಾಗ ಸತ್ತಿರಬೇಕು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದಯಾನಂದ ಸ್ವಾಮಿ, ದಯಾನಂದ SPಗೆ ಇವತ್ತು ಹಿಂಬಡಿತ ಮಾಡ್ಯಾರ. ಯಾರು ಇವತ್ತು ಇದೇ ಸರ್ಕಾರ, ಇವನೇ DKನೇ ಮಾಡ್ದವೆಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಉಗ್ರ ಹೋರಾಟ ಮಾಡ್ಲಿಕತ್ತಿದ್ದೆವು. ಇವತ್ತಿನ ದಿವಸ ಇವತ್ತು ರಾಜಣ್ಣಗ ಇವತ್ತು ನಾಗನಿಗೆ ತಗೋಬೇಕಂತೇಳಿ ಇವತ್ತು ಹೋರಾಟ ಅಡ್ಡು ಕೂಡಿ ಮಾಡಿದೆವು ಬಂಧುಗಳೇ. ಇವತ್ತಿನ ದಿವಸ ಎಲ್ಲರಿಗೆ ಮನವಿ ಕೊಟ್ಟು DC ಅವ್ರಿಗೆ ಮನವಿ ಕೊಡ್ಲಕ್ಕ ಬಂದಿದ್ದೆವು. ಇವತ್ತು ಪೇಪರ್ದವ್ರಿಗೆ, TV ಇವತ್ತು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದನ್ನು ಹೇಳುತ್ತಾ, ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರ, ಈ ಸರ್ಕಾರ ನಮ್ಮ ಜನಾಂಗಕ್ಕ ಒಬ್ರಿಗೊಬ್ರು ಜಗಳ ಹಚ್ಚಿ ತಾವು ನೋಡ್ಕೊಂಡ್ರಂತ ಕಾಲ ಇವತ್ತು ನಮಗೆ ಮಾಡಿಟ್ರ. ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಎಲ್ಲ ಕಡೆ ಎಲ್ಲ ಪಟ್ಟಿ ಕಾಸ್ಟ್ಗಳು ಎಲ್ಲ ಆಲ್ರೆಡಿ ಬಂದಾಗ್ಯಾವು. ಈಗ ನಮ್ಮ ಜಿಲ್ಲಾದಾಗ ಒಂದ್ ನಾಲ್ಕೈದು ಜಿಲ್ಲಾದಾಗ ಅಷ್ಟು ಇವು ಕಾಸ್ಟ್ಗಳನ್ನ ಕೊಡ್ಲಕತ್ತಾರ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಮತ್ತು DC ಅವರು, ತಹಸೀಲ್ದಾರ್ಗಳು ಎಲ್ಲ ಎಚ್ಚೆತ್ತುಕೊಂಡು ಆಲ್ರೆಡಿ ಈಗ ಆಜು ಬಾಜು ಜಿಲ್ಲಾದವ್ರು ಕೇಳ್ಕೊಂಡು ಎಲ್ಲ ಕೊಟ್ಟಿ ಸರ್ಟಿಫಿಕೇಟ್ ಏನ್ ಕೊಡ್ಲಾಕತ್ತಿರಲ್ಲ, ಅವು ತತ್ಕ್ಷಣವಾಗಿ ತಡೆಗಟ್ಟಬೇಕು. ಮತ್ತು ಮೇಲಾಗಿ ಕೊಟ್ಟಂತ ದಾಖಲೆಗಳು ಏನದಾವು ಎಲ್ಲವನ್ನು ನಿಷ್ಕ್ರಿಯಗೊಳಿಸಿ ಅವು ಎಲ್ಲಿ ನಡಿಲಾರ್ದಂಗ ಈ ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿನ ಒತ್ತಾಯ ಕೊಡ್ಬೇಕಂತೇಳಿ ನಮ್ಮ ವಾಲ್ಮೀಕಿ ಸಮಾಜದಿಂದ ಎಲ್ಲದಿಂದ ಒಂದು ಬೇಡಿಕೆ ಇರುತ್ತೆ.
ಹೆಸರು ಹೇಳ್ರಿ.
ಶ್ರೀಮಂತ್ ಅಕ್ಕಲಕೋಟ್.
ನೋಡಿ ಯಾವತ್ತು ಮಾಡಿ ಮಾನ್ಯ ಕೊಟ್ಟೇವಲ್ರಿ, ಅದಕ್ಕೆ ಉಳಿದಿತ್ರಿ, ಅವ್ರೆಲ್ಲರೂ ಕೊಟ್ಟಿರ್ತಾರೆ ಸರ್. ರೊಕ್ಕದ ವ್ಯವಹಾರ ನಡೆದ.